ಕೋಟೆ ವಿನಾಯಕನಗರ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ರಕ್ಷಾಬಂಧನವನ್ನು ಆಚರಿಸಲಾಯಿತು. ಸ್ಥಳೀಯರಾದ ಕೋಟೆ ಶ್ಯಾಮ್ ಅವರು ಮಾತನಾಡಿ, ನಮ್ಮವರ ರಕ್ಷಣೆ ಜೊತೆಗೆ ಸರ್ವಾಂಗೀಣ ಅಭಿವೃದ್ಧಿ ರಕ್ಷಾಬಂಧನದ ಉದ್ದೇಶವಾಗಬೇಕು. ದೇಶದ ಸಂಸ್ಕೃತಿ ಹಾಗೂ ಸಂಪ್ರದಾಯ ಮುಂದುವರಿಸಿಕೊಂಡು ಹೋದಾಗ ಮಾತ್ರ ಕುಟುಂಬ ವ್ಯವಸ್ಥೆ ಸದೃಢಗೊಳ್ಳಲು ಸಾಧ್ಯ ಎಂದು ಹೇಳಿದರು.
ಹಿಂದಿನ ದಿನಗಳಲ್ಲಿ ರಕ್ಷಾಬಂಧನ ಅಂತೇಳಿದರೆ ಬರೀ ತಂಗಿ ಅಣ್ಣನಿಗೆ ಮಾತ್ರ ಅಥವಾ ಅಕ್ಕ ಮತ್ತು ತಮ್ಮ ಇವ್ರಿಗೆ ಮಾತ್ರ ಆಚರಣೆ ಮಾಡೋದು ಅಂತ ಹೇಳ್ಬಿಟ್ಟಾಗಿದೆ ರಕ್ಷಾಬಂಧನ ಅಂತೇಳಿದರೆ. ಆದರೆ ರಕ್ಷಾಬಂಧನ ಅಂತೇಳಿದರೆ ಪ್ರತಿಯೊಬ್ಬರು ಇವಾಗ ನನ್ನ ದೇಶನ ನಾನು ರಕ್ಷಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಶಪಥ ಮಾಡಬೇಕು. ಈ ಒಂದು ವಿಚಾರವಾಗಿ ನಮ್ಮಲ್ಲೇ ನಮ್ಮ ಅಕ್ಕಪಕ್ಕದಲ್ಲೇ ಇರುವಂಥವರಿಗೆ ನಾವೇ ರಕ್ಷಣೆ ಕಟ್ಟುವ ಮೂಲಕ ನಿಮ್ಮ ರಕ್ಷಣೆಗೆ ನಾವಿದ್ದೇವೆ, ನಮ್ಮ ರಕ್ಷಣೆಗೆ ನೀವಿರಿ. ಹಾಗೆ ಧರ್ಮವನ್ನು, ನಮ್ಮ ಧರ್ಮದಲ್ಲಿ ಈಗ ಕೃಷ್ಣ ಹೇಗೆ ದ್ರೌಪದಿಗೆ ದ ಕೃಷ್ಣನಿಗೆ ಕೈಗಾಯ ಆದಾಗ ದ್ರೌಪದಿ ತನ್ನ ಸೀರೆಯನ್ನು ಹರಿದು ಕೈಗೆ ಕಟ್ಟಿರ್ತಾರೆ. ಅದೇ ರಕ್ಷಣೆ, ಅದೇ ಅದೇ ವಿಚಾರವಾಗಿ ಸಭೆಯಲ್ಲಿ ದ್ರೌಪದಿಯ ಸೀರೆಯನ್ನು ಎಳೀತಿರುವಾಗ ಕೃಷ್ಣ ಸೀರೆಯನ್ನು ಕರುಣಿಸುವ ಮುಖಾಂತರ ಹೇಗೆ ರಕ್ಷಣೆ ಮಾಡ್ತಾರೋ ಹಾಗೆ ನಮ್ಮ ದೇಶವನ್ನು ಅಥವಾ ಕಷ್ಟದಲ್ಲಿರುವಂತಹ ನಮ್ಮ ಅಕ್ಕಪಕ್ಕದಲ್ಲಿರುವಂತಹ ಎಲ್ಲರಿಗೂ ಎಲ್ಲರೂ ನಮ್ಮವರೇ ಅನ್ನೋ ರೀತಿಯಲ್ಲಿ ರಕ್ಷಣೆ ಮಾಡುವುದು ಅದೇ ಹಿಂದೂ ಧರ್ಮದಲ್ಲಿ ರಕ್ಷಾಬಂಧನವಾಗಿರುತ್ತೆ. ಇತ್ತೀಚೆಗೆ ಎಲ್ಲರಿಗೂ ತಿಳಿಸ್ತಾ ಇರೋದೇನು ಅಂತಂದರೆ ಅಕ್ಕ ತಂಗಿ ಅಣ್ಣಂದಿರು ತಂಗಿದಿರು ಮಾಡ್ದರು ಮಾಡುವಂಥ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟಾಗಿದೆ. ಇದು ಅವ್ರು ಮಾತ್ರ ಅಂತಲ್ಲ, ಪ್ರತಿಯೊಬ್ಬರು ಹಿಂದೂಗಳು ಮಾಡುವಂತಹ ಈ ಹಬ್ಬ ರಕ್ಷಾಬಂಧನ ಆಗಿರ್ತದೆ.
ರಕ್ಷಾಬಂಧನ ಪ್ರಯುಕ್ತ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಇದು ಮಾಡೋದಕ್ಕೆ ಧನ್ಯವಾದಗಳು. ರಕ್ಷಾಬಂಧನ ಎಲ್ಲರಿಗೂ ಹಿಂದುತ್ವ ಗೊತ್ತಾಗಲಿ, ಎಲ್ಲರೂ ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಬೇಕು, ಎಲ್ಲ ಮನೆ ಮನೆಯಲ್ಲೂ ಈ ಕಾರ್ಯಕ್ರಮ ಹಮ್ಮಿಕೊಬೇಕು. ಇದರ ಬಗ್ಗೆ ನಮ್ಮೆಲ್ಲರದು ಸಾಮಾಜಿಕ ಕಳಕಳಿ ಇದೆ.
ಭಾರತ್ ಮಾತಾ ಕಿ ನಾವು ಇವತ್ತು ರಕ್ಷಾಬಂಧನ ಅಂದರೆ ನಮ್ಮ ಅಕ್ಕಪಕ್ಕದವರಾಗಲಿ ಯಾರಾಗಲಿ ನಾವೆಲ್ಲರ ಕೈಲೂ ಹೊಂದ್ಕೊಂಡು ಹೋಗಬೇಕು ಮತ್ತು ನಮ್ಮ ಹಿಂದುತ್ವನ ಉಳಿಸ್ಕೋಬೇಕು.
ಜೈ.
ಮತ್ತು ನಾವು ನಮ್ಮ ಮತದ ನಮ್ಮ ಇದ್ರದ್ದು ದೇಶದ ನಾವು ಏನೈತೆ ಅದನ್ನು ನಾವು ಕಾಪಾಡ್ಕೊಂಡು ಹೋಗಬೇಕು.
ಈ ಸಂದರ್ಭದಲ್ಲಿ ಸ್ಥಳೀಯರಾದ ಪ್ರದೀಪ್, ಬಸವರಾಜ್, ರತ್ನ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.